She calls me day and night. I'm sorry, girl, you just don't make me feel right. I never meant to make you cry, you were right. Just leave me be, I'm not.
ಜೀವವೂ ಒಂದೇ, ಜೀವನನೂ ಒಂದೇ, ಅದು ಯಾವಾಗಲೂ ನಿಂದೇ ಅಂತ ಕುವೆಂಪು ಅವರು ಹೇಳಿದ ಒಂದು ಅದ್ಭುತ ಮಾತನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ, ಈಗ ಹತ್ತುವರೆ ಆಗ್ಯದ. ಹತ್ತುವರೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವ ರೆಸಿಪಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ, ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಲೈಕ್ ಕೊಟ್ಟರೆ ನಮಗೂ ಕೂಡ ಪ್ರೋತ್ಸಾಹ ಆಗುತ್ತೆ. ಪ್ಲೀಸ್ ಹಾಗೆ ನೀವು ಯಾವ ನನ್ನ ವಿಡಿಯೋಗಳನ್ನು ಯಾವ ಊರಿಂದ ಹಾಗೆ ಯಾವ ಡಿಸ್ಟಿಕ್ನಿಂದ ನೋಡ್ತಿದ್ದೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗೂ ಕೂಡ ನಮ್ಮ ವಿಡಿಯೋಗಳು ಎಲ್ಲೆಲ್ಲಿಗೆ ರೀಚ್ ಆಗ್ಯಾವಂತ ನಮಗೂ ಕೂಡ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಹಾಯ್ ಮಾಡಪ್ಪಸಿ, ಏ ಪಸಿ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅಲ್ಲಿ ಬರೀ ಮೂಕರ್ತ್ಲೆ ಹಾಯ್ ಮಾಡಿದ್ರ ಹಾಂ ಮಾಡು. ಎಷ್ಟು ಟಿ ವಿ ನೋಡ್ತೀಯ ಪಸಿ? ಬಾ ನಡಿ, ನಾಷ್ಟ ಮಾಡಮು.
ನೀ ಎಲ್ ಟಿವಿ ನೋಡಿ ಹಾಕ್ಕೊಡು ನಾಷ್ಟ.
ಹಾಕೊಡ್ಲಿ ನಾ ಏನೋ ನಾಷ್ಟಾನೇ ಮಾಡಿಲ್ಲ, ಏನು ಹಾಕೊಡ್ಲಿ? ಏನು ಮಾಡಂದಿ?
ಈ ಉಪ್ಪಿಟ್ಟು ಬೇಡ, ಅವಲಕ್ಕಿ ಬೇಡ, ಮಂಡ ಸುಸ್ಲ
ಉಪ್ಪಿಟ್ಟ, ಹ್ಞೂ, ಅವಲಕ್ಕಿ, ಹ್ಞೂ, ಅನ್ನ ಸುಸ್ಲ, ಹ್ಞೂ,
ಬೇಡ, ಸೀರಾ
ಮತ್ತು ಹ್ಞೂ ಲಾಸ್ಟ್ ಎಲ್ಲಿಗೆ ಬರೋದು ಅದು ಹೇಳು.
ಬೇಡ,
ಎಲ್ಲನೂ ಬೇಡ, ಲಾಸ್ಟ್ ದೋಸೆ ಹಿಟ್ಟು ರೆಡಿ ಬೇಕು.
ದೋಸೆ
ಸುಮ್ಮ ಸುಮ್ಮನೆ ದೋಸೆ ಮಾಡಿದ್ರೆ ಬರುತ್ತಾ? ಬನ್ನಿ ಫ್ರೆಂಡ್ಸ್, ಈಗ ಏನಾದರೂ ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕು ಅಂದ್ಕೊಂಡಿನಿ, ನಾಷ್ಟ ಮಾಡ್ತೀನಿ ನೋಡ್ರಿ. ಎಷ್ಟು ರೀತಿ ನಾಷ್ಟ ಹೇಳ್ತಾನೆ ಅದು ಅವನಿಗೆ ಯಾವುದೋ ತಿನ್ನೋ ಮನಸ್ಸಿಲ್ಲ ರೀ ಈಗ. ಅದಕ್ಕೆ ಸುಮ್ಮನೆ ಏನರ ಒಂದು ಹೇಳ್ಕೊತ ನಿಂದಿರ್ತಾನೆ ರೀ. ಒಂದಿಷ್ಟು ಏನಾದ್ರು ಇಡ್ಲಿ ನಾಳೆ ಮೇಡಮ್ ನೋಡ್ರಿ.
ಇಡ್ಲಿ ಮಾಡ್ಯಾವ.
ಲಾಸ್ಟ್ ಈ ಕಡೆಗೆ ಅವಲಕ್ಕಿ ಮಾಡ್ಬೇಕಂತೇಳಿ ಒಂದಿಷ್ಟು ಅವಲಕ್ಕಿನ ತೋಯಿಸ್ಕೊಂಡು ಇಟ್ಕೊಂಡಿನ್ರಿ ನಾಷ್ಟಕ್ಕೆ. ಒಂದಿಷ್ಟು ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿರಿ. ಯಾಕೆ ಇಬ್ಬರೇ ಇದ್ದೀವಿ ರೀ, ಅವ್ರ ಪಪ್ಪನೂ ಹೋಗ್ಯಾರ ಈಗ. ನಮ್ಮಿಬ್ಬರಿಗೋಸ್ಕರನೇ ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಇಲ್ಲಾರ ಬೇಡ್ತಾನೆ ರೀ ಒಟ್ಟು ಇಡ್ಲಿ ಮಾಡು, ದೋಸೆ ಮಾಡು. ಒಟ್ಟು ಅವನಿಗೆ ಬೆಳಗ್ಗೆ ನಾಷ್ಟ ತಿನ್ನೋದು ಇರಲ್ಲ ರೀ ಅವನಿಗೆ. ಬರೀ ಏನಾದರೂ ಒಂದು ಸ್ವಲ್ಪ ಹಾಲು ಕುಡಿದ್ನು ಅಂದ್ರೆ ಮುಗೀತ್ರಿ, ಮಧ್ಯಾಹ್ನ ತನಕ ಅಷ್ಟೇ ಇರ್ಬೇಕಂತ. ನಾನೇ ಒಂದು ಸ್ವಲ್ಪ ಜ್ವರ ಹೊರಿಲೆ ನಮಗೂ ಕೂಡ ಆಗುತ್ತೆ ಅವನಿಗೆ ಆಗುತ್ತಂತೆ ಮಾಡ್ಲಾತ್ತೀನಿ.
ಯಾರು ಮನೆ ಪಾಣೆ ಹೊಡಕತ್ರ ಮಾತ್ರ ಅಡ್ಗೆ ಮನೆ ಬತ್ ಬರಬೇಡ್ರಿ.
ಯಾಕ್ರಿ
ಕೆಮ್ಕೊಂಡು ಕೆಮ್ಕೊಂಡು ಕುಂದಿರ್ಬೇಕಾಗ್ತದೆ ಕೆಮ್ಕೊಂಡು.
ಫ್ಯಾನ್ ಹಚ್ಚಲ್ಲ
ಅಡಿಗೆ ಮನೆಗೆ ಎಲ್ಲಿ ಫ್ಯಾನ್ ಇರ್ತದೆ?
ಅಡಿಗೆ ಮನೆ ಫ್ಯಾನ್.
ಕ್ಯಾ ಹಾ ಆಗಯ.
ನಮ್ಮ ದೇವನ್ ಭಾಳ ಕೆಲಸ ಅದ ರೀ. ಮುಂಜಾನೆ ಹುಡುಗರು ಬಂದ್ಬಿಡ್ತಾರ. ಅವ್ರು ನೋಡಿ ಟೈಮ್ ತಿರುಗಿ ಎಷ್ಟಾಗ್ಯದ, ಅವ್ರ ನಾಷ್ಟ ಎಲ್ಲ ಮಾಡ್ಯಾರ.
ಅವ್ರು ನಾಷ್ಟ ಮಾಡಲ್ಲ, ಯಾವ ಬರೀ ಹಾಲು ಕುಡಿತಾರ.
ಎಷ್ಟು
ಹೇಳದೆ ಹನ್ನೊಂದು ಕೇಳ್ತಾರ ಅವ್ರು.
ಎಷ್ಟು ಸೌಂಡ್ ಮಾಡ್ತೀನಿ, ಸೌಂಡ್ ಎಷ್ಟು ಮಾಡ್ತೀನಿ ಹೇಳು. ಅವಲಕ್ಕಿ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಈಗ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ನೋಡ್ರಿ ಹಾಕೊಂಡೆ ನಾಷ್ಟ ಇಬ್ರಿಗೆ ಒಂದೊಂದು ಪ್ಲೇಟ್. ಏ ಅಪ್ಪಾಜಿ ದೇವು ಹ್ಞೂ ಬಾ ಬೈ ಬಾ, ನಾಷ್ಟ ಆಯ್ತು ನೋಡು. ಸೇವೆ ಹಾಕೋತೇನು? ಹಾಂ ಏಟು ಯಾಕೆ ತೆಗಿತ್ಯಾಕ? ಸ್ವಲ್ಪ ಅದಪ್ಪಾಜಿ, ಮತ್ತೆ ಅದು ಉಳಿದ್ರೆ ಯಾರು ತಿನ್ಬೇಕು ಬಿಡು, ಸಾಕ್ಬಿಡು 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 ಸಾಕ್ಬಿಡು. ಸರಿ ಸೇವಲ್ಲ ನಿಂಬಿಕಾಯಿ ನೋಡ್ರಿ ಇಷ್ಟದ್ರಾಗ ಮತ್ತೆ ಇಟ್ಟು ಅದು ಇಷ್ಟು ಉಳಿತು ನೋಡ್ರಿ. ಏನು ಮಾಡ್ಬೇಕು, ಎಷ್ಟೇ ಕಮ್ಮಿ ಮಾಡಿದ್ರು ಮತ್ತು ಹುಡುಗರು ಪಾರಂತ್ರ ತಿನ್ನಂಗೆ ಇಲ್ರಿ. ನಾ ಇಷ್ಟು ಹಾಕೊಂಡು ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಅದು ಮಾಡ್ಕೊಂಡು ಒಂದಿಷ್ಟು ಕ್ಲೀನಿಂಗ್ ಕೆಲಸ ಐತ್ರಿ, ಅದನ್ನೇ ಮಾಡ್ಕೊಂಡ್ರಾಯ್ತು ಅಂಥೇಳಿ ಇವತ್ತು ಸೋಫಾ ಹಾಗೂ ಬೆಡ್ ಸ್ವಲ್ಪ ಬೆಡ್ಶೀಟು ಹಾಗೆ ಸೋಫಾದ ಕವರು ಎಲ್ಲ ಗಲೀಜಾಗ್ಯಾವ್ರಿ. ಅದನ್ನು ನಾನು ಸ್ವಚ್ಛ ಮಾಡ್ಕೋಬೇಕಂಥೇಳಿ ಈಗ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದೇ ದಿನವೇ ಎಲ್ಲನೂ ಕ್ಲೀನ್ ಮಾಡ್ತೀನಂದ್ರೆ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಈ ರೀತಿ ಯಾವುದು ಹೊಲಸಾಗಿರುತ್ತೆ ಅದನ್ನು ನಾವು ಕ್ಲೀನ್ ಮಾಡ್ಕೊಂಡ್ರೆ ಮನೆ ಕೂಡ ನೀಟಿರುತ್ತೆ, ಹಾಗೆ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕೂಡ ಅನಿಸುತ್ತೆ. ಸೋಫಾ ಕವರ್ ಹಾಗೆ ಬೆಡ್ಶೀಟ್ ಆಗಾಗ ಚೇಂಜ್ ಮಾಡ್ತಾಯಿದ್ರೆ ಮನೆ ಕೂಡ ನೀಟ್ ಅನಿಸುತ್ತೆ ನೋಡಿ. ನಾನು ಕೂಡ ಇವತ್ತು ಸ್ವಲ್ಪ ಅವನ್ನೆಲ್ಲ ವಾಶ್ ಮಾಡ್ಕೋಬೇಕು ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ.
I think about your day and ask you how it is.
Why are you being cruel when we could have all this? In the drive-through, order my food. Let's stay up all night. Let's pretend we're alright. In the drive-through, I'm in love with you. Now I know what I should do.
I think about your
Finally look ಈ ರೀತಿ ಕಾಣ್ತಾ ಇದೆ ಸೋಫಾದು ಮತ್ತು ಬೆಡ್ದು. ನೋಡ್ರಿ, ಆಗಾಗ ಈ ರೀತಿ ಕ್ಲೀನ್ ಮಾಡ್ತಾಯಿದ್ರೆ ಮನೆ ಕೂಡ ನೀಟ್ ಅನಿಸುತ್ತೆ. ನಮ್ಮ ಹೂವಿನ ಗಿಡದಾಗ ಒಂದು ಹೂವು ಆಗ್ಯದ್ರಿ ಕುಂಡಾಳ್ಯಾಗ, ದಾಸವಾಳ ಹೂವು. ನಾಳೆ ಪೂಜೆಗೆ ಏರ್ಸಂಬ್ರಿ. ನೋಡ್ರಿ ಎಷ್ಟು ಗಾಳಿ ಬಿಟ್ಟದ್ರಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಗಾಳಿ. ಆ ಗಿಡಗಳು ನೋಡ್ರಿ ಯಾವ ರೀತಿ ಎಳಗಡ್ಲಾತವ ಅಂತ ಹೇಳಿ. ಯಪ್ಪ, ಕೋಲ್ ಮಿಂಚು ಬರ್ಲಕತ್ರಿ ನೋಡ್ರಿ. ಟೈಮ್ ಕೂಡ ಕಾಣಿಸ್ತಾ ಇಲ್ಲ ನಿಮ್ಗೆ, ಟೈಮ್ನು ಕಾಣಿಸ್ತಾ ಇಲ್ಲ, ಅಷ್ಟು ಕತ್ಲಾಗಿ ಬಿಟ್ಟದ್ರಿ. ಎಲ್ಲ ಕಿಟಕಿ ಅದು ಕ್ಲೋಸ್ ಮಾಡಿವಲ್ರಿ ರೂಮ್ನೇನು. ಗಾಳಿ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಅದ್ರಿ ಫ್ರೆಂಡ್ಸ. ಗಾಳಿ ಗುಡುಗು ಮಿಂಚು ಬರ್ಲಾರ್ದಂಗೆ ಸಮಾಧಾನ ಮಳೆ ಬಂದ್ರೆ ಚಲೋ ರೀ. ಆದ್ರೆ ಅದು ತನ್ನ ಅವತಾರ ತಾ ಬಿಡಂಗಿಲ್ಲ ರೀ. ಮಳೆ ಬರ್ಬೇಕಾದ್ರೆ ಅಷ್ಟು ಅವತಾರ ಮಾಡೇ ಬರೋದು. ನೋಡಿ ಫ್ರೆಂಡ್ಸ್, ಮಳೆ ಬರ್ಲಾತದ, ಹುಡುಗರೆಲ್ಲ ಹೆಂಗೆ ಆಡ್ಲಾತ್ತವು ಮಳಿ ಅಂದ್ರೆ. ನಾವು ಸಣ್ಣವರಿದ್ದಾಗ ಇದೇ ರೀತಿ ಆಡ್ತಿದ್ದೇವೆ. ಯಾರೆಲ್ಲ ಈ ರೀತಿ ಮಳೆ ತೋರಿಸ್ಕೊಂಡು ಆಡಿದ್ ನೆನಪಿದೆ? ಏ ಅನಾಯ್ ಆದಿ, ए अनाय, ते सगळं दगड का एका ठिकाणी मध्ये ठेवा. दगड दगड. हं? ए सरक अप्पाजी, ए हळू. ते घाण आहे रे, पाणी घाण आहे. किती घाण आहे माहिती का पाणी? ಯಾರೆಲ್ಲ ಸಣ್ಣವರಿದ್ದಾಗ ಇದೇ ರೀತಿ ಆಡಿರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾವು ಕೂಡ ಇದೇ ರೀತಿ ಆಡ್ತಿದ್ದೆವು. ಈ ಮಕ್ಕಳ ಆಟ ನೋಡ್ರಿ ಎಷ್ಟು ಚಂದ ಅಲ್ರಿ ನೋಡ್ಲಕ್ಕ. ಏ ಬಾಜುಟೇವ್ ಬಾಜುಟೇವ್ ते स्टूल स्टूल ಬಾಜುಟೇವ್. ಹಾ, ಏ काय केली रे तू अनाई? हा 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 जाकी. ದೇವು ಬಡಿತದ, ಅದ್ರಲ್ಲಿ ಆಡಬಾರ್ದು. ತೊಯ್ಸ್ಕೊಂಡು ಮತ್ತೆ ತೆರಿ ಒರ್ಸ್ಕೋತ ಮತ್ತೊಮ್ಮೆ ಜಳಕ. ನೋಡ್ರಿ, ಮಳ್ಯಾಗ ಎರಡು ಸಾರಿ ಐತೆ ಮಳೆ ಬರ್ಲಕತ್ತ, ಎರಡು ಸಾರಿ ತೊಯ್ಸ್ಕೊಲತ್ತೆ ಅಪ್ಪಾಜಿ. ಹಾಂ.
ಎರಡು ಸರಿ ಅಲ್ಲಿ ಮಳೆ ಬರಕತ್ತಿತ್ತು, ಭಾಳ ಸಲ ಐತಿ ಮಳೆ ಬಂದು.
ಮತ್ತೆ?
ಹ್ಞೂ
ಮೂರ್ನಾಲ್ಕು ಸಲ ಐತಿ, ಎರಡನೇ ಸಲ ತೋರಿಸ್ಕೊಂಡು.
ತೋಯಿಸ್ಕೊಂಡಿದ್ದೆ ಎಷ್ಟು ಸರಿ?
ಎರಡನೇ ಸಲ.
ಮತ್ತೆ ಹೆಂಗೆ ಕದ ಸೀದಾ ಒರ್ಸ್ಕೋದು. ಹಾಂ,
ಹ್ಞೂ.
ಮತ್ತು ನಗಡಿ ಕೆಮ್ಮ ಜ್ವರ ಅದು ಅನ್ಕೋತ ಬರಲ್ಲ ಹೇಳದೆ ನಿನಗೆ?
ಬರಲ್ಲ ತಗೋ ಒಂದೇ ನಮಗ. ಹ್ಞೂ ಹ್ಞೂ.
ನೋಡ ಈ ಕಡೆ ಮುಖ ತೋರ್ಸು. ಬಂದಿಲ್ಲ?
ಏನು ಏನು ಏನು
ಹಾಂ, ಯಾಕೆ ಲೈಟಿಗೆ ಯಾಕೆ ನೆನ್ಸ್ಲಾತಿ? ಆಯ್ತು, ಇಷ್ಟೇ ಮಳೆ ಐತೆ, ತೆಗೆದು ಬಿಡ್ತಾರೆ ಅವ್ರು. ಎಲ್ಲಿಗೆ ಹೋತಿ ಮತ್ತೆ? ಹಾಂ, ಹಂಗೆ ಮಾಡ್ತಾ ನೋಡ್ರಿ, ಮಳೆಯ ತೋಯಿಸ್ಕೊಂಡ. ಈಗ ಒಂದಿಷ್ಟು ಚಾ ಮಾಡ್ತೀಯ ಪಸಿ?
ಹಾಂ.
ಚಾ ಮಾಡಿ ನೋಡ ಮಂಜರಿ, ಹೆಂಗೆ ಮಾಡ್ತಿ? ಹಾಂ, ಯಾಕ
ನಮಗೆಲ್ಲ ಮಾಡಕ್ ಬರಲ್ಲ.
ಮತ್ತೇನು ಮಾಡ್ಲಕ್ಕೆ ಬರ್ತಾ? ಅಣ್ಣೆ ಪಾಡ್ ನೋಡು, ಚಾ ಮಾಡೋದು ಇದು ಮಾಡೋದು ಮಾಡ್ತಿದ್ದ. ಬನ್ರಿ, ಈಗ ಮಳೆ ಬರ್ಲಾತ, ಒಂದು ಸ್ವಲ್ಪ ಬಿಸಿ ಬಿಸಿ ಚಾ ಕುಡಿಯ. ಮತ್ತು ಬಿಸಿ ಬಿಸಿ ಚಾ ಕುಡ್ದು ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಇರಲ್ರಿ ಸಾಹೇಬ್ರ.
ಹಾಂ.
ಅಯ್ಯೋ, ಎಷ್ಟು ಚಾ ಐತಿ. ಏ ಚಾ ನೀರು ಭಾಳತ್ತಾವ, ನೀರು ಭಾಳತ್ತಾವ, ಆಸ್ ನೀರು ಇರೋದು.
ಚಲೋ.
ಏ ಓ, ಎಷ್ಟು ಚಾ ಕತ್ತಿ.
ಹ್ಞೂ. ಪಪ್ಪ ಇದೇ, ಪಪ್ಪ ಬಂದ್ರೆ ಇದೇ ಕಾಸು ಕೊಟ್ರೆ ತಗೋ.
ಬೇಡ ಬೇಡ, ಪಪ್ಪ ಏನ ಬರೋದೇ ಲೇಟು,
ಬರ್ತಾನ, ಇದೇ ಕಾಸು ಕೊಟ್ರೆ.
ಬೇಡ.
ಬರೀ ಮಳ್ಯಾಕ ಬರಕತ್ತದ ಎಲ್ಲಿ ಬಿಸಿ ಬಿಸಿ ಚಾ ಕುಡಿಯಂ ಬರ್ರಿ.
ಹಂಗ ಸಕ್ಕರೆ ತಿನ್ನೋದು. ಹಾಂ, ನಾವು ಹಿಂಗೆ ತಿಂತಿದ್ದೆ ನೋಡ್ರಿ ಸಣ್ಣವರಿದ್ದಾಗ, ಸಕ್ಕರೆ ಡಬ್ಬಿಗೆ ಹೋಗೋದು, ಸಕ್ಕರೆ ಬ್ಯಾಗ್ ಹಾಕೊಳ್ಳೋದು. ಅವಾಗೆಲ್ಲ ನಮಗೆ ತಿನ್ನಕ್ಕೆ ಇಷ್ಟ ಇರ್ತಿದ್ಲು ತಮ್ಮ, ನಿಮಗೆಲ್ಲ ತಿನ್ನಕ್ಕದ ಎಲ್ಲ ಅದ, ಯಾಕೆ ತಿನ್ಬೇಕು?
ಹ್ಞೂ.
ಹಾಕಿ ಇನ್ನೊಂದು ಸ್ವಲ್ಪ. ಹಾಂ, ಸಕ್ಕರೆ ತಿನ್ಬಾರ್ದು ಹಂಗೆ. ನನ್ನ ಮಗ ಬಿಸಿ ಬಿಸಿ ಚಾ ಮಾಡ್ಲತ್ತನ, ಬರ್ರಿ ಬರ್ರಿ ಎಲ್ರು ಬರ್ರಿ, ಹೆಂಗೆ ಚಾ ಮಾಡ್ತಾನತ್ತ ನೋಡಮ್ಮ.
ಬರೀ ಚಾ ಟೋಸ್ಟ್ ನಮ್ಮ ಕೂತ ಇವಾಗ ಕಿಚನ್ ಕಂಟಿ ಮೇಲೆ.
ಇಳ್ಯಾವ ಕಿಚನ್ ಕಟ್ಟಿ ಮ್ಯಾಗಿಂದ ಇಳ್ಯಾವ. ಚಾ ಮಾಡ್ದನ್ರಿ ಈಗ, ಚಾ ಟೋಸ್ಟ ತಿನ್ನಂಬರ್ರಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಚಾ ಟೋಸ್ಟ ತಿಂತೀವಿ ಈಗ. ಹಬ್ಬ ಯಾಕೆ ಹಬ್ಬ ದಮ್ ಬರ್ಲಾತನ ಒಳಗಿಂದ ಹೊರ ಬರೋದ್ರಾಗ. ಒಂದು ಸ್ವಲ್ಪ ಕಿಟಕಿ ಓಪನ್ ನೋಡಪ್ಪಾಜಿ, ಭಾಳ ದಗಿ ಅದು. ಬರ್ರಿ, ಚಾ ಟೋಸ್ಟ ತಿಲ್ಲತ್ತಿ, ಮತ್ತೆ ನೆಕ್ಸ್ಟ್ ಸಿಗ್ತೀನಿ.
ಲೈಟ್ ಬಿ ಬರ್ತಾನ.
ಟೈಮ್ ನೋಡ್ರಿ ಏಳು ಗಂಟೆ ಆಗಿದೆ ಫ್ರೆಂಡ್ಸ. ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ರೀ. ಸ್ವಲ್ಪ ಯಾಕೋ ಮತ್ತು ಕಾಲು ಸ್ವಲ್ಪ ತ್ರಾಸ ಅನಿಸ್ಲಾತದ್ರಿ, ಅದ್ರ ಸಲುವಾಗಿ ಹೋಗಿ ಬರ್ಬೇಕಂತೇಳಿ. ಸಾಯಂಕಾಲ ಏಳು ಗಂಟೆ ಆಗ್ಯದ್ರಿ, ಈಗ ಹೋಗಿ ಬರ್ಬೇಕು ರೀ ಒಂದು ಜರ. ಹೋಗಿ ಬಂದ್ಗಡೆ ಸಂಜೆಗೆ ಏನೇನು ಅಡುಗೆ ಮಾಡೋದಂತ ನಿಮ್ಮ ಜೊತೆ ಆಗುತ್ತೇನಿಲ್ಲ ಗೊತ್ತಿಲ್ಲ ರೀ. ಯಾಕಂದ್ರೆ ಹಾಸ್ಪಿಟ್ಲಿಗೆ ಹೋದೆವು ಅಂದ್ರೆ ಹೊಳ್ಳಿ ಯಾವಾಗ ಬರುತ್ತಾ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ನಾನು ನಮ್ಮ ಮನೆಯವ್ರು ಹೋಲಾತಿರೋ ಅವರು ವಿಡಿಯೋದ ಮುಂದೆ ಬರಲ್ರಿ. ವಿಡಿಯೋದ ಮುಂದೆ ಬಾ ಅಂದ್ರೆ ನನಗೆ ಲಾಗ್ ಬ ಮಾಡೋದೇ ಬಂದ್ ಮಾಡಿಬಿಡ್ತಾರೆ ಅವರು. ನಾನೇ ಇಷ್ಟು ಮಾಡ್ಲಾತೀನಿ. ಬನ್ನಿ ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಹೋಗಿ ಹೊಳ್ಳಿ ಸಿಗ್ತೀನಿ ನಿಮ್ಗೆ.
ನಮ್ಮ ದೇವರಾಜನ ಇಲ್ಲೇ ಹುಡುಗರ ಸಂಗಟ ತಳಗ ಆಡ್ಲಾತನ್ರಿ. ಅದ್ರ ಸಲುವಾಗಿ ನಾವು ಕೂಡ ಬಾಗ್ಲನ್ನ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ನೋಡ್ರಿ. ಮಾಡ ಆಗಿತ್ತು, ಮಳೆ ಬಂತು. ಏನು ಒಂದು ಹತ್ತು ನಿಮಿಷ ಅಷ್ಟೇ ಬಂತ್ರಿ ಮಳಿನ, ಅಷ್ಟು ಜಾಸ್ತಿ ಏನು ಬರಲಿಲ್ಲ. ಈಗ ನೋಡ್ರಿ ಟೈಮ್ ಏಳಾಗ್ಯದ. ಮೂರು ದಿನ ಇಳಿಲಕ್ಕ ಬೇಕು, ಮತ್ತೆ ಹೆಂಗೆ ಮಾಡಲಿ? ಕಾಲಿಂದ ಒಂದು ಕೊಟ್ರೆ ಕೊಡು. ನೋಡ್ರಿ ಹೆಂಗಂತಾರ, ಮೂರು ದಿನ ಇಳಿಲಕ್ಕ ಬೇಕು, ಬಡ ಬಡ ಬಾ ಅಂತಾರ. ಮತ್ತೆ ಏನು ಮಾಡ್ಬೇಕ್ರಿ ನಮ್ಮಂಥವ್ರು? ಬರ್ರಿ ಹಾಸ್ಪಿಟ್ಲಿಗೆ ಹೋಗಿ ಮಾಡೋದಾದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲಿಕಂದ್ರೆ ಹಾಸ್ಪಿಟ್ಲಿಂದ ಬಂದ್ಗ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹೋಗ್ತಾ ಇದ್ದೀನಿ ಈಗ. ಮೊದಲೇ ಕುಂಟಾಗಿನ್ರಿ, ಅದ್ರ ಮ್ಯಾಗಿದ್ದೀವಿ, ಹೆಬ್ಬದು ಇಳಿಯೋದು ಹೈರಾಣ್ರಿ. ನಾ ಮ್ಯಾಗಿಂದ ಬರೋ ಅಷ್ಟರಲ್ಲಿ ಅವರು ಟೈಮ್ ಭಾಳ ಆಗಿತ್ತು ರೀ. ಅಂದ್ರೆ ಅವರು ಎಲ್ಲ ಗಾಡಿ ಕೂಡ ರೆಡಿ ಮಾಡ್ಕೊಂಡು ನಿಂತಿದ್ರು. ಹೋಗ್ತಾ ಇದ್ದೀವಿ ಈಗ ಹಾಸ್ಪಿಟ್ಲಿಗೆ. ಹಾಸ್ಪಿಟಲ್ ಬಂದೆ. ಹಾಸ್ಪಿಟ್ಲಿಗೆ ಬಂದಾಯ್ತು ನೋಡ್ರಿ. ಸ್ವಲ್ಪ ಪೇಷಂಟ್ನು ಕೂಡ ಜಾಸ್ತಿ ಅದಾವ. ಒನ್ ಅವರೇ ಆಗುತ್ತಂತ ಹೇಳ್ಯಾರಿ. ಕೂತಿದ್ದೀವಿ ನಾವು ಕೂಡ. ನೋಡಿ ಈಗ ತೋರಿಸ್ಕೊಂಡು ಹೊರಟಿದ್ದೇವ್ರಿ. ಮತ್ತು ಸ್ವಲ್ಪ ಟ್ಯಾಬ್ಲೆಟ್ಸ್ ಅದು ಕೊಟ್ಟರು ನೋಡಿ. ಈಗ ಹೋಗ್ತಾ ಇದ್ದೀವಿ ನಾವು ಕೂಡ. ಒಂದಿಷ್ಟು ಕಾಯಿಪಲ್ಯನ ತೊಗೋಬೇಕಂತ ಅಂದ್ಕೊಂಡಿದ್ದೀವಿ ರೀ. ಕಾಯಿಪಲ್ಯ ತೊಗೋಬೇಕು, ಯಾಕಂದ್ರೆ ಬೆಳಗ್ಗೆ ಅಡುಗೆ ಮಾಡ್ಲಕ್ಕ ಸ್ವಲ್ಪ ಪಲ್ಯಕ್ಕದ ಕಾಯಿಪಲ್ಯ ಖಾಲಿ ಆಗಿದೆ. ಹೋಗ್ತಾ ಇದ್ದೀವಿ ರೀ ಕಾಯಿಪಲ್ಯ ತರ್ಲಕ್ಕ. ನೋಡಿ ಇಲ್ಲಿ ಕಾಯಿಪಲ್ಯದ ಬಳಿ ಬಂದು ಕೂಡ ಒಂದಿಷ್ಟು ಕಾಯಿಪಲ್ಯನ ತೊಗೊಂಡೆವು. ಯಾಕಂದ್ರೆ ಪೂರ್ಣ ಕೂಡ ವಿಡಿಯೋ ಮಾಡ್ಕೊಲಿಲ್ಲ ರೀ ನಾನು. ಯಾಕಂದ್ರೆ ವಿಡಿಯೋ ಮಾಡ್ಕೊಲತ್ರ ಯಾಕೆ ಯಾಕಂತ ಕೇಳ್ತಾರೆ. ಅದ್ರ ಸಲುವಾಗಿ ನನಗೂ ಕೂಡ ಅಷ್ಟು ವಿಡಿಯೋ ಮಾಡ್ಕೊಳಂಗೆ ಅನ್ನಿಸ್ಲಿಲ್ಲ ರೀ. ಮನೆಗೆ ಕೂಡ ಬಂದೇವ್ರಿ ಹೊಳ್ಳಿ ಫ್ರೆಂಡ್ಸ್. ಈಗ ಈಗ ಬಂದೆ ನೋಡ್ರಿ ಮನೆಗೆ ತೋರಿಸ್ಕೊಂಡು, ದವಾಖಾನೆ ತೋರಿಸ್ಕೊಂಡು. ಮ್ಯಾಗ ಹೆಬ್ಬ ಬರೋದ್ರಾಗೆ ದಮ್ ಬರ್ಲಾತ್ರಿ ಅಪ್ಪ. ಬರ್ರಿ, ನಾ ಅಡ್ಗೆ ಮಾಡ್ಬೇಕು ಸಂಜೆಗೆ ಊಟಕ್ಕೆ. ನೋಡ್ಬೇಕು ಏನು ಮಾಡ್ಬೇಕು. ಒಂದು ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ತೀನಿ ರೀ. ಈಗ ಪೂರ್ತಿ ಚಪಾತಿ ಅನ್ನ ಪಲ್ಯ ಸಾರು ಅಂತೂ ನನ್ನ ಕೈಲಿ ನೀಗ್ಲಾರ್ದು ಮಾತ್ರ ಈಗ. ಯಾಕಂದ್ರೆ ಟೈಮ್ನು ಭಾಳ ಆಗ್ಯದ್ರಿ, ಒಂಬತ್ತು ಐತ್ರಿ ಟೈಮು. ನೋಡ್ತೀನಿ ರೀ, ಏನ್ರ ಒಂದು ಸ್ವಲ್ಪ ಲೈಟಾಗಿ ಮಾಡಿ ಊಟ ಮಾಡ್ತೀವಿ ಫ್ರೆಂಡ್ಸ.
ನೋಡ್ರಿ, ದವಾಖಾನಿಂದ ಬರುವಾಗ ಹಾಗೆ ಒಂದಿಷ್ಟು ಕಾಯಿಪಲ್ಯ ಆಗಿತ್ತು. ಕಾಯಿಪಲ್ಯ ಒಂದಿಷ್ಟು ಪಾಲೋದನ ತೊಗೊಂಡು ಬಂದೀವಿ ರೀ. ಮೂರು ಮಂದಿಗೆ ಹಾಫ್ ಹಾಫ್ ಪಾಲೋದ ಅದ. ಒಂದಿಷ್ಟು ಬಟಾಟಿ, ಗೋಬಿ, ಕೊತ್ತಂಬರಿ. ಕೊತ್ತಂಬರಿ ಗಡ್ಡಿ ನೋಡ್ರಿ, ಇಪ್ಪತ್ತು ರೂಪಾಯಿಗೆ ಒಂದು ಗಡ್ಡಿ. ಒಂದು ಅರ್ಧ ಡಜನ್ ಬಾಳೆಕಾಯಿ ತೊಗೊಂಬಂದಿವ್ರಿ. ಅರ್ಧ ಡಜನ್ ಕೊಡ್ತಾರೆ ಈ ಸೈಡ. ನಮ್ಮ ಸಿಂದಗಿ ಬಿಜಾಪುರ ಏನು ಅರ್ಧ ಡಜನ್ ಕೊಡೋಂಗಿಲ್ಲ ಅಂತ ಅನ್ಸುತ್ತೆ, ನನಗೂ ಕೂಡ ಅಷ್ಟು ಗೊತ್ತಿಲ್ಲ. ಒಂದು ಅರ್ಧ ಡಜನ್ ಬಾಳೆಕಾಯಿ ತೊಗೊಂಬಂದೀವಿ ರೀ. ಈಗ ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ಒಂದಿಟ್ಟು ಅಡುಗೆ ಮಾಡ್ಬೇಕ್ರಿ ಈಗ. ಎಲ್ಲ ಕಾಯಿಪಲ್ಯ ಒಂದಿಷ್ಟು ಹಣ್ಣು ಅದು ಬೇಕಾಗಿದ್ದು ತೊಗೊಂಡು ಬಂದೇವ್ರಿ. ಈಗ ಒಂದಿಷ್ಟು ಅಡುಗೆ ಮಾಡ್ತೀನಿ ರೀ ನಾನು. ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ.
ನೋಡ್ರಿ, ಅಡುಗೆ ಮಾಡ್ಲಾತ್ತೀನಿ. ನಾನು ಕೂಡ ಲೈಟಾಗಿ ಏನ್ರಿ ಮಾಡ್ಬೇಕು ಅಂದ್ಕೊಂಡೆ, ಆದರೆ ನಮ್ಮ ದೇವು ಸ್ವಲ್ಪ ಪುಂಡಿ ಪಲ್ಯ ಚಟ್ನಿ ರೊಟ್ಟಿ ಮಾಡಿ ಮಮ್ಮಿ ಎಲ್ಲ ಹತ್ತಾರಿ. ಸುಮ್ಮ ಒಂದು ನಾಲ್ಕು ರೊಟ್ಟಿ ಬಡಿದ್ರಾಯ್ತು ಅಂತೇಳಿ ನಾನು ಕೂಡ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹಾಗೆ ಪುಂಡಿ ಪಲ್ಯ ಚಟ್ನಿನ ಮಾಡ್ಕೊಂಡಿದ್ದೀನಿ ರೀ. ವಿಡಿಯೋನ ಮಾಡ್ಲಿಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ ಪೂರ್ತಿ, ಯಾಕಂದ್ರೆ ಮೊದಲೇ ಸುಸ್ತಾಗೈತೆ ರೀ. ಸುಮ್ಮನೆ ಲೈಟಾಗಿ ಏನ್ರ ಮಾಡ್ಬೇಕು ಅಂದ್ಕೊಂಡೆ, ಆದರೆ ಸುಮ್ಮನೆ ರೊಟ್ಟಿ ಮಾಡಿದ್ರಾಯ್ತು ಒಂದೆರಡು. ಇವತ್ತು ದಿವಸ ಬರ ಅಂದರೆ ಬೆಳಗ್ಗೆ ಹಿಡ್ಕೊಂಡು ಅಡುಗೆನೇ ಮಾಡಿಲ್ಲ ರೀ. ಬೆಳಗ್ಗೆ ನಾಷ್ಟಾದ ಮೇಲೆ ಇದೀವಿ ರೀ. ಅವರು ಕೂಡ ನಮ್ಮ ಮನೆಯವ್ರು ಕೂಡ ಕಂಪ್ನಿಗೆ ಹೋಗಿ ಏಳು ಗಂಟೆಗೆ ಬಂದ್ರಲ್ರಿ. ನೀವು ಕೂಡ ನಮ್ಮ ಉತ್ತರ ಕರ್ನಾಟಕದವರಾಗಿದ್ದರೆ ನೀವು ಕೂಡ ಇದೇ ರೀತಿ ರೊಟ್ಟಿ ಮಾಡ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾನು ಕೂಡ ಒಂದು ಸ್ವಲ್ಪ ದಪ್ಪನೇ ಮಾಡಿಕೊಂಡೆ ಅರ್ಜೆಂಟಲ್ಲಿ. ಅರ್ಜೆಂಟ್ ಏನಿರಲಿಲ್ಲ ರೀ, ಆದರೆ ನನಗೆ ಜಾಸ್ತಿ ನಿಂತು ಮಾಡೋಕ್ಕಾಗಂಗಿಲ್ಲ. ಸುಮ್ ಸುಮ್ಮನೆ ಊಟಕ್ಕೆ ಅಂತೇಳಿ ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಂಡಿರ್ತೀವಿ, ಬಿಸಿ ನಡೀತಂಥೇಳಿ ಮಾಡ್ಕೊಂಡಿದ್ದೆ ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ, ನನಗೂ ಕೂಡ ರೊಟ್ಟಿ ಬಡಿಯೋದು ರೂಢ ತಪ್ಪಿಬಿಟ್ಟದ್ರಿ. ಒಂದು ವರ್ಷ ಆಯಿತು, ನನಗೂ ಕೂಡ ಅಷ್ಟು ಬರ್ತಾಯಿಲ್ಲ ನೀಟಾಗಿ ರೊಟ್ಟಿ. ಈ ರೀತಿ ಮಾಡಿದೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನಗೂ ಪೂರ್ಣ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ರೀ, ಅದ್ರ ಸಲುವಾಗಿ ಇಷ್ಟೇ ಸುಮ್ಮನೆ ಒಂದು ಎರಡು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ರೊಟ್ಟಿ ಮಾಡ್ಕೊಂಡಾಗಿದೆ ಫ್ರೆಂಡ್ಸ, ಊಟ ಮಾಡ್ಲಾತ್ತೀವಿ. ಒಂದಿಷ್ಟು ಪುಂಡಿ ಪಲ್ಯ ಚಟ್ನಿ ಹಾಗೆ ಶೇಂಗಾ ಚಟ್ನಿ, ಸ್ವಲ್ಪ ಮೊಸ್ರು ಜೊತೆ ಶೇಂಗಾ ಚಟ್ನಿನ ಹಚ್ಕೋಬೋದು. ಇಲ್ಲಾಂದ್ರೆ ಒಂದು ಸ್ವಲ್ಪ ಸೈಡಿಗೆ ಎಣ್ಣೆ ಹಾಕ್ಕೊಂಡು ಪುಂಡಿ ಪಲ್ಯ ಚಟ್ನಿ ಒಳಗೆ ಎಣ್ಣೆ ಹಾಕ್ಕೊಂಡು ಉಂಡ್ರೆ ಮಾತ್ರ ಏನು ಮಸ್ತ್ ಅಂತೀರ ಊಟ. ಒಂದಿಷ್ಟು ಎರಡು ಹಸಿಮೆಣ್ಸಿನ್ಕಾಯಿನ ಕರ್ಕೊಂಡಿದ್ದೆ ರೀ. ಒಂದಿಷ್ಟು ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಪುಂಡಿ ಪಲ್ಯ ಚಟ್ನಿ ಬಿಸಿ ರೊಟ್ಟಿ ಊಟ ಮಾಡಿದ್ರೆ ಬಾಯಿ ಸ್ವಚ್ಛ ಆಗ್ತದೆ ನೋಡಿರಿ. ಬನ್ನಿ, ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ರೆಸಿಪಿ ಯಾವುದೇ ಏನಾದರೂ ವಿಶೇಷ ಮಾಡ್ಬೇಕು ಅಂದ್ಕೊಂಡೇರಿ, ಆದರೆ ನನಗೆ ನೀರಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಧನ್ಯವಾದಗಳು.